Hi friends, ನೀವು ನೋಡ್ತಾ ಇದ್ದೀರಾ Karnataka auto Sarathi YouTube channel. Friends, ಇದೇ ತಿಂಗಳು ಹತ್ತನೇ ತಾರೀಕು ಓಲಾದಲ್ಲಿ ತನಿಷಾ ಅನ್ನುವಂಥ ಒಬ್ಬ ಓಲಾ ಕಸ್ಟಮರ್ ತನ್ನ ಎಕ್ಸ್ ಖಾತೆಯಲ್ಲಿ ಒಂದು ಕಂಪ್ಲೇಂಟ್ ಹಾಕಿದ್ದಾರೆ. ಏನಪ್ಪ ಅಂತಂದರೆ, ಅವರು ಒಂದು ಓಲಾ ಬುಕ್ ಮಾಡಿದ್ದಾರೆ, ಇಪ್ಪತ್ತೈದು ಕಿಲೋಮೀಟ್ರ್ ಸಂಚರಿಸಿದ್ದಾರೆ. ಆ ಇಪ್ಪತ್ತೈದು ಕಿಲೋಮೀಟ್ರಿಗೆ ಮುನ್ನೂರ ನಲವತ್ತೇಳರಿಂದ ಮುನ್ನೂರ ಐವತ್ತಾರು ರೂಪಾಯಿ ಅಮೌಂಟ್ ತೋರಿಸಿದೆ. ಆದರೆ ಓಲಾ ಡ್ರೈವರ್ ಅವರು ನಲವತ್ತೈದು ಕಿಲೋಮೀಟ್ರ್ ಸಂಚಾರ ಮಾಡಿದ್ದೀನಿ, ನನಗೆ ನಾನ್ನೂರ ಎಪ್ಪತ್ತು ರೂಪಾಯಿ ಕೊಡಿ ಅಂತ ಹೇಳ್ಬಿಟ್ಟು ಕಸ್ಟಮರ್ ಜೊತೆ ಕಿರಿಕ್ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಈ ರೀತಿ ಯಾವ ಓಲಾ ಡ್ರೈವರು ಸಹ, ಯಾವ ಆಟೋ ಡ್ರೈವರು ಸಹ ಈ ರೀತಿ ಕಿರಿಕ್ ಮಾಡ್ಕೋಬೇಡಿ. ಯಾಕೆಂದರೆ ಓಲಾದಲ್ಲಿ ಸ್ವಲ್ಪ ಅಮೌಂಟ್ ಕಮ್ಮಿ ಕೊಡ್ತಾ ಇದ್ದಾನೆ, ಅದನ್ನು ಕಸ್ಟಮರ್ಗೆ ಅರ್ಥ ಮಾಡಿಸಿ ನೀವು ರೈಡ್ ತೊಗೋಬೇಕಾಗತ್ತೆ. ಇಲ್ಲಾಂತಂದರೆ ಓಲಾದಲ್ಲಿ ಬಾಡಿಗೆ ಹೊಡಿಬೇಡಿ ಸದ್ಯಕ್ಕೆ. ಯಾಕೆಂದರೆ ಅದು ಸ್ವಲ್ಪ ಕಂಪ್ಲೇಂಟ್ ಇದೆ, ಅಮೌಂಟ್ ಕಮ್ಮಿ ಬರ್ತಾಯಿದೆ, ಓಲಾ ಹೊಡೆದ್ರೆ ಲಾಸ್ ಆಗ್ತಾಯಿದೆ, ಸುಮಾರು ಡ್ರೈವರ್ಸ್ ಸಹ ನಮ್ಗೆ ಹೇಳಿದ್ದಾರೆ. ಆದ್ದರಿಂದ ದಯವಿಟ್ಟು ಯಾರು ಕಿರಿಕ್ ಮಾಡ್ಕೋಬೇಡಿ. ಇದು ಪೊಲೀಸ್ ಗಮನಕ್ಕೂ ಸಹ ಹೋಗಿದೆ. ಈಗ ಯಾರು ಆ ಕಿರಿಕ್ ಮಾಡಿದ್ದಾರೆ ಆ ಮಹಿಳೆ ಜೊತೆಗೆ, ಆ ಪೊಲೀಸ್ನವರು ಅವರ ಡೀಟೇಲ್ಸ್ನೆಲ್ಲ ತಗೊಂಡಿದ್ದಾರೆ. ದಯವಿಟ್ಟು ಎಲ್ಲ ಡ್ರೈವರು ಎಚ್ಚರವಾಗಿರಿ, ಯಾರೂ ಕಿರಿಕ್ ಮಾಡ್ಕೋಬೇಡಿ. Thank you.